ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? Welcome ನನ್ನ ಚಾನಲ್ಗೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನೋಡ್ತಾ ಇದ್ದೀರಾ, ನಾನಿಲ್ಲಿ ಕಲ್ಲಂಗಡಿ ಸಿಪ್ಪೆಯಿಂದ ಹಲ್ವಾ ಮಾಡೋದನ್ನು ತೋರಿಸ್ತೀನಿ, ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಇಲ್ಲಿ 1 ಕಪ್ಪಷ್ಟು ನಾನು ಕಲ್ಲಂಗಡಿ ಸಿಪ್ಪೆಯನ್ನು ತೊಗೊಂಡಿಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಇಲ್ಲಿ ಹೀಗೆ ತುರಿದಿಟ್ಕೊಂಡಿದ್ದೀನಿ. ಎಷ್ಟು ಟ್ರಾನ್ಸ್ಪರೆಂಟಾಗಿ ಕಾಣ್ತಿದೆ ನೋಡ್ತಿದ್ದೀರಾ. ಇದಕ್ಕೆ ನೆಕ್ಸ್ಟ್ ನೋಡ್ತಾ ಇದ್ದೀರಾ, ಅರ್ಧ ಬೌಲಷ್ಟು ನಾನು ಸಕ್ಕರೆನ ತೊಗೊಂಡಿದ್ದೀನಿ. ಏಕೆಂದರೆ ಇದು ಚೆನ್ನಾಗಿ ಬೆಂದಮೇಲೆ ಸ್ವಲ್ಪ ಪ್ರಮಾಣ ಆಗುತ್ತೆ. ಸಕ್ಕರೆ ಕ್ವಾಂಟಿಟಿ ಸೇಮ್ ತೊಗೋಬೇಡಿ, ನಾನು ಇಷ್ಟೊಂದು ತೊಗೊಂಡಿದ್ದೀನಿ, ಕಾಲು ಕಪ್ಪಷ್ಟಿದೆ. ಸೊ ಬನ್ನಿ ಇವಾಗ ಮಾಡ್ತಾ ಬರೋಣ. ಮೊದಲಿಗೆ ನಾನು ಗ್ಯಾಸ್ ಅಂಟಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ನಾನು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ನಾನು ತುರಿದಿರೋ ಅಂತಹ ನೋಡ್ತಾ ಇದ್ದೀರಾ, ಕಲ್ಲಂಗಡಿ ತುರಿದಿರೋ ಹಾಕ್ಬಿಡ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಹುರ್ಕೋಬೇಕು, ನೀರೆಲ್ಲ ಹಾಕಬೇಡಿ, ಅದ್ರಲ್ಲಿ ನೀರಿನ ಅಂಶ ಇದೆ. ಸೊ ಅದೆಲ್ಲ ಪೂರ್ತಿ ಚೆನ್ನಾಗಿ ಬೇಯೋ ತನಕ ಫ್ರೈ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಟ್ರಾನ್ಸ್ಪರೆಂಟಾಗಿ ಕಾಣ್ತಿದೆ ನೋಡಿ. ಇದು ಚೆನ್ನಾಗಿ ಬೇಯಬೇಕು ತುಪ್ಪದಲ್ಲಿ, ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಿಸಿದ್ದೀನಿ. ಸೊ ಹಣ್ಣನ್ನು ತಿಂದು ಸಿಪ್ಪೆಯನ್ನು ಬಿಸಾಕ್ತಾರೆ. ಸೊ ಸಿಪ್ಪೆಯನ್ನು ವೇಸ್ಟ್ ಮಾಡದೆ ಈ ಥರ ಒಳ್ಳೆ ಸ್ವೀಟನ್ನು ತಯಾರಿಸ್ಕೋಬೋದು. ಸೊ ಇದು ಸ್ವಲ್ಪ ಬೇಯಲಿ ಚೆನ್ನಾಗಿ. ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ಇದಾಗಿದೆ ಆಲ್ಮೋಸ್ಟ್, ಇದು ಬೆಂದಿದೆ. ಇದಕ್ಕೀಗ ಸಕ್ಕರೆ ಹಾಕೋಣ. ನೋಡ್ತಾ ಇದ್ದೀರಾ, ಕಾಲು ಕಪ್ಪಷ್ಟು ನಾನು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ನೀರು ಬಿಟ್ಕೊಳ್ತಾ ಬರುತ್ತೆ. ಸಕ್ಕರೆ ಹಾಕಿದ್ಮೇಲೆ ಇನ್ನೂ ಟ್ರಾನ್ಸ್ಪರೆಂಟಾಗಿ ಕಾಣುತ್ತೆ, ತುಂಬ ಚೆನ್ನಾಗಿರುತ್ತೆ. ಕಲರ್ ಚೇಂಜ್ ಆಗ್ತಾ ಇದೆ. ಸೊ ನಿಮಗೆ ಇದಕ್ಕೆ ಕಲರ್ ಬೇಕು ಅಂದರೆ ಕೇಸರಿ ಏನಾದರೂ ಆ್ಯಡ್ ಮಾಡ್ಕೋಬೋದು. ಆಲ್ರೆಡಿ ಇದೇ ಕಲರ್ ಬಿಟ್ಕೊಳ್ತಾ ಇದೆ. ಸಕ್ಕರೆ ನೀರು ಬಿಟ್ಕೊಳ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದಕ್ಕೆ ಕಲರ್ ಅವಶ್ಯಕತೆಯೇ ಇಲ್ಲ, ಬೇಕು ಅಂದರೆ ನಾವು ಆ್ಯಡ್ ಮಾಡ್ಕೋಬೋದು. ಸೊ ಇದಕ್ಕೆ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಸಕ್ಕರೆ ಪ್ರಮಾಣ ಕಡಿಮೆ ಆಗಿದೆ, ಒಂದು ಸ್ಪೂನಷ್ಟು ಮತ್ತೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ಬೇಯಬೇಕಿದು. ಸ್ವಲ್ಪ ಚಿಟಕಿಯಷ್ಟು ನಾನು ಯೆಲ್ಲೋ ಕಲರ್ ಫುಡ್ ಕಲರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಇದು ಯೆಲ್ಲೋ ಇಶ್ ಇರೋದ್ರಿಂದ ಸೊ ಎರಡು ಮ್ಯಾಚ್ ಆಗುತ್ತೆ. ಒಂದು ಸ್ವಲ್ಪ ಸಾಕು, ಇನ್ನೊಂದು ಸ್ವಲ್ಪ ಹೈಲೈಟಾಗಿ ಕಾಣಿಸುತ್ತಷ್ಟೇ. ನೋಡ್ತಾ ಆಗ್ತಿದೆ ಅಂತ ಫುಲ್ ಟ್ರಾನ್ಸ್ಪರೆಂಟ್ ಆಗಿದೆ, ಕಲರ್ ಫುಲ್ ಚೇಂಜ್ ಆಗಿದೆ, ಯೆಲ್ಲೋಯಿಶ್ ಆಗಿದೆ. ಸಕ್ಕರೆ ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ಸ್ವಲ್ಪ ಅಂಟು ಕನ್ಸಿಸ್ಟೆನ್ಸಿ ಬರಲಿ, ಇಲ್ಲ ಅಂದರೆ ಚೆನ್ನಾಗಿರಲ್ಲ. ಒಂದು ಸ್ವಲ್ಪನಾದರೂ ಅಂಟು ಥರ ಇರಬೇಕು. ಹಲ್ವಾ ಅಂದ್ರೇ ಹಾಗೆ ಸ್ವಲ್ಪ ಗಟ್ಟಿಯಾಗಿರಬೇಕು. ಸೊ ಇದಾಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ನಾನು ಉದುರಿಸ್ಕೊಳ್ತಾ ಇದ್ದೀನಿ. ಕೊನೆಗೆ ಏಲಕ್ಕಿ ಪೌಡ್ರನ್ನು ಹಾಕಬೇಕು. ಸೊ ಇದಕ್ಕೆ ಗೋಡಂಬಿ ದ್ರಾಕ್ಷಿನ ಕೂಡ ಹಾಕ್ಕೋಬೋದು, ಇಲ್ಲ ಸೀಡ್ಸ್ಗಳು ಬರುತ್ತೆ ಇವಾಗ, ಸೀಡ್ಸ್ಗಳನ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಮಾರ್ಕೆಟ್ಗಳಲ್ಲಿ ಸಿಗುತ್ತೆ ಸೀಡ್ಸ್ಗಳು, ಪಂಪ್ಕಿನ್ ಸೀಡ್ಸು ಈ ಥರ ಎಲ್ಲ, ಆ ಥರದನ್ನು ಆ್ಯಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದಾಗಿದೆ ನೋಡಿ, ಈ ಥರ ತಳ ಬಿಟ್ಕೋತಾ ಇದೆ. ಸೊ ಇವಾಗ ಇದನ್ನು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಇದಿಷ್ಟನ್ನೇ ಮಾಡಬೇಕು. ಸೊ ಇದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಸೊ ನೀವೊಂದು ಸತಿ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ತುಪ್ಪದ ಸ್ಮೆಲ್ಲು ಚೆನ್ನಾಗಿ ಗಮ್ ಅಂತಿದೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಚೆನ್ನಾಗಿದೆ ಅಲ್ಲ? ಯಾರಿಗೂ ವಾಟರ್ ಮೆಲನಿನ್ ಸಿಪ್ಪೆ ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿದೆ ಟೇಸ್ಟ್ ಕೂಡ. ಸೊ ನೀವೊಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. Thank you all.